ಶರು ತಾಯಿಯ ಕೂಗು ಕೇಳಿದರೂ ಅದರತ್ತ ಗಮನ ಕೊಡದೆ ಕುಳಿತಿದ್ದಳು ಶರಧಿ. ತಾಯಿಯಿಂದ ಈ ರೀತಿಯ ನಡೆಯನ್ನು ನಿರೀಕ್ಷಿಸದ ಅವಳು ಬೇಸರದಿಂದ ಕಿಟಕಿ ಆಚೆ ನೋಡುತ್ತಾ ಕುಳಿತಿದ್ದಳು. ತನ್ನ ಜೀವನದಲ್ಲಿ ಇಲ್ಲಿಯ ತನಕ ತಾಯಿಯ ಮಾತು ಮೀರಿ ನಡೆದವಳಲ್ಲ. ಓದುವ ಆಸಕ್ತಿ ಅಷ್ಟೇ ಏಕೆ, ತೊಡುವ ಬಟ್ಟೆಯ ವಿಷಯದಲ್ಲೂ ಕೂಡ ತಾಯಿ ಹಾಕಿದ ಗೆರೆ ದಾಟಿದವಳಲ್ಲ. ರೇಖಾರವರಿಗೆ ಕೋಪ ಜಾಸ್ತಿ. ಕೋಪದ ಭರದಲ್ಲಿ ಮಾತನಾಡಿ ನಂತರ ಪಶ್ಚಾತ್ತಾಪ ಪಡುತ್ತಾರವರು. ಅಂತಹ ತಾಯಿಯ ಗುಣದ ಪರಿಚಯವಿರುವ ಶರತ್ ಮತ್ತು ಶರಧಿ ತಾಯಿಯ ಮಾತು ಮೀರದೆ ನಡೆದವರು. ಈ ಪರಿಪಾಠವೇ ಈಗ ಅಣ್ಣ ತಂಗಿ ಇಬ್ಬರು ನೋವುಣ್ಣುವಂತೆ ಮಾಡುತ್ತಿರುವುದು. ಕುಮಾರ್ ಅವರು ಈ ವಿಷಯದಲ್ಲಿ ಮಾತನಾಡಿ ಎಲ್ಲವೂ ಮುಗಿದು ಈಗ ಮಾತನಾಡದೆ ಏನು ಮಾತನಾಡಲಾಗದೆ ಉಳಿದು ಬಿಟ್ಟಿದ್ದಾರೆ. ಆಗಿದ್ದಿಷ್ಟೇ, ಶರತ್ನ ನಿಶ್ಚಿತಾರ್ಥ ಮುರಿದು ಬಿದ್ದಿದೆ. ನಾಲ್ಕು ಮನಗಳು ಒಡೆದು ಚೂರಾಗಿವೆ. ಶರತ್ಗೆ ಹುಡುಗಿ ಹುಡುಕಲು ಆರಂಭಿಸಿದ ತಕ್ಷಣ ಸಿಕ್ಕ ಮೊದಲ ಹುಡುಗಿ ಸ್ವಾತಿ. ಶರತ್ನ ಜೊತೆ ಮನೆಯವರಿಗೆಲ್ಲ ಒಂದೇ ನೋಟಕ್ಕೆ ಇಷ್ಟವಾಗಿದ್ದಳು. ಸ್ವಾತಿ ರಾಮಕೃಷ್ಣ ಮತ್ತು ಜಲಜ ದಂಪತಿಗಳ ದ್ವಿತೀಯ ಪುತ್ರಿ. ಎಂ ಕಾಂ ಮುಗಿಸಿ ಬ್ಯಾಂಕ್ ಒಂದರಲ್ಲಿ ಉದ್ಯೋಗ ಮಾಡುತ್ತಿದ್ದಳು. ಅವಳ ಅಣ್ಣ ಸಾಗರ್ I T ಉದ್ಯೋಗಿ. ಚಿಕ್ಕ ಮತ್ತು ಚೊಕ್ಕದಾದ ಅವರ ಕುಟುಂಬ ಎಲ್ಲರಿಗೂ ಇಷ್ಟವಾಗಿ, ಅದರಲ್ಲೂ ಪಕ್ಕದೂರಿನ ಹುಡುಗಿಯೇ ಸಿಕ್ಕಾಗ ಹುಡುಗಿ ನೋಡಿ ಬಂದ ದಿನವೇ ಒಪ್ಪಿಗೆ ಸೂಚಿಸಿದ್ದರು. ರಾಮಕೃಷ್ಣ ದಂಪತಿಗಳದು ಮೂಲತಃ ಶಿವಮೊಗ್ಗ ಜಿಲ್ಲೆಯ ಒಂದು ಹಳ್ಳಿ. ಸ್ವಾತಿ ತಂದೆ ತಾಯಿಯ ಜೊತೆ ಸ್ವಂತ ಊರಿನಲ್ಲಿದ್ದು ಉದ್ಯೋಗ ಮಾಡುತ್ತಿದ್ದರೆ ಸಾಗರ್ ಬೆಂಗಳೂರಿನಲ್ಲಿದ್ದನು. ಹುಡುಗಿ ನೋಡುವ ಶಾಸ್ತ್ರದ ನಂತರ ಔಪಚಾರಿಕವಾಗಿ ಮನೆ ನೋಡುವ ಶಾಸ್ತ್ರ ಮುಗಿದು ನಿಶ್ಚಿತಾರ್ಥ ದಿನ ಗೊತ್ತು ಮಾಡುವ ತನಕ ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದ ಶರದಿಗೆ ಅತ್ತಿಗೆಯನ್ನು ಮುಖಾಮುಖಿಯಾಗಿ ಭೇಟಿಯಾಗಿರಲಿಲ್ಲ. ಭೇಟಿಯಾದ ದಿನ ಶರದಿಯ ಜೀವನದಲ್ಲೊಂದು ಹೊಸ ಅಧ್ಯಾಯ ಆರಂಭವಾಗಿತ್ತು. ಈ I T ಯಾರಿಗೆ ಬೇಕಿತ್ತು? ಹೇಗೋ ಎಂ ಎಸ್ ಸಿ ಮಾಡಿಕೊಂಡು ಆರಾಮ ಇರ್ತಿದ್ದೆ ನಾನು. ಈಗ ನೋಡು, ಸ್ವಂತ ಅತ್ತಿಗೆಯನ್ನ ಭೇಟಿ ಮಾಡೋಕೆ ಆಗಿಲ್ಲ. It hurts ಅಣ್ಣ. ಅಮ್ಮನಿಗೆ ಇದು ಅರ್ಥ ಆಗಲ್ಲ. ಅಣ್ಣನ ಎದುರು ಕುಳಿತು ದೂರುತ್ತಿದ್ದಳು ಶರದಿ. ನನಗಿಂತ ನೀನು ಜಾಣ ಇದ್ದೀಯಾ ಅಂತ ನಿನ್ನ ಇಂಜಿನಿಯರಿಂಗ್ ಓದಿಸಿ ನನ್ನ ಲೆಕ್ಚರರ್ ಮಾಡಿದ್ದು. ಅಮ್ಮ ಲೆಕ್ಕದಲ್ಲಿ ಫುಲ್ ಪಕ್ಕ ಇದ್ದಾರೆ. ಈಗ ಕೂಲ್ ಆಗಿರು ಶರತ್ ಮುಗುಳ್ನಗುತ್ತಾ ಹೇಳಿದಾಗ ರೇಗಿದಳು. ಅಣ್ಣ ಸೂರು ಕಿತ್ತು ಹೋಗುವಂತೆ ಕೂಗಿದಾಗ ತಮಾಷೆ ನಿಲ್ಲಿಸಿ, ಒಂದು ಕೆಲಸ ಮಾಡುವ, ನಾನು ಸ್ವಾತಿ ಜೊತೆ ಮಾತನಾಡುತ್ತೀನಿ, ನೀನು ಭೇಟಿ ಮಾಡಿ ಬಾ. ಹೇಗೂ ಓಡಾಡುವುದು ಕಷ್ಟ ಅಲ್ಲ ನಿನಗೆ. ಮತ್ತೆ ನಾನಂತೂ ಬರಲ್ಲ, ಅಮ್ಮ ಆರ್ಡರ್ ಮಾಡಿದ್ದಾರೆ ಎಂದವನ ಮಾತಿಗೆ ನನ್ನ ಹೋಗೋಕೆ ಬಿಡ್ತಾರಾ? ತಾಯಿಯ ನೆನೆದು ಕೇಳಿದಳು. ಲೂಸು, ಅಮ್ಮ ನಂಜನಗೂಡಿಗೆ ಹೋಗ್ತಿದ್ದಾರೆ, ಎರಡು ದಿನ ನೆನಪಿಲ್ವಾ? ಏನು ಪ್ರಾಬ್ಲಮ್ ಆಗಲ್ಲ, ಅಪ್ಪನಿಗೆ ನಾನು ಹೇಳ್ತೀನಿ ಆಯ್ತಾ? ತಂಗಿಯ ಸಣ್ಣ ಪುಟ್ಟ ಆಸೆಗಳನ್ನು ಈಡೇರಿಸಲು ತೆಗೆದುಕೊಳ್ಳುವವನು ಈ ವಿಷಯದಲ್ಲಿ ಬಿಡುವೆನಾ? ಸರಿ deal, thank you so much ಅಣ್ಣನ ಕೆನ್ನೆ ಹಿಂಡಿ ನಗುತ್ತಾ ಹೋಗಿದ್ದಳು. ಅವಳು ಹೋಗಿದ್ದೇ ಸ್ವಾತಿಗೆ ಕರೆ ಮಾಡಿ ಮರುದಿನದ ಭೇಟಿಯನ್ನು ಗೊತ್ತು ಮಾಡಿದ್ದನು ಶರತ್. ಪರಿಚಯವಾದ ದಿನದಿಂದ ಇಲ್ಲಿಯ ತನಕದ ಮಾತುಕತೆಗಳಲ್ಲಿ ಇಬ್ಬರ ಅಭಿರುಚಿ ಹೊಂದಿ ಇಬ್ಬರಲ್ಲೂ ಒಲವು ಚಿಗುರೊಡೆದಿತ್ತು. ಅರೇಂಜ್ ಕಮ್ ಲವ್ ಮ್ಯಾರೇಜ್ ಎಂದು ಸಾಗರ್ ತಂಗಿಯನ್ನು ಕಾಡಿಸುವ ಮಟ್ಟಕ್ಕೆ ಇಬ್ಬರು ಹಚ್ಚಿಕೊಂಡಿದ್ದರು. ಶರದಿ ಅತ್ತಿಗೆಯನ್ನು ಭೇಟಿ ಮಾಡಲು ಖುಷಿಯಿಂದ ಹೊರಟಿದ್ದಳು. ಅದು ಕೂಡ ತಾಯಿ ಹೊರಟ ಮೇಲೆ. ಅಂದುಕೊಂಡಂತೆ ಭೇಟಿಯಾಗಿ ಅತ್ತಿಗೆ ನಾದಿನಿ ಒಂದೇ ಭೇಟಿಯಲ್ಲಿ ಸ್ನೇಹಿತೆಯರಂತಾಗಿದ್ದರು. ಸುತ್ತಾಟ, ಶಾಪಿಂಗ್, ಮಾತುಕತೆ ಎನ್ನುವಷ್ಟರಲ್ಲಿ ಸುಮಾರು ರಾತ್ರಿ ಏಳು ಆಗಿತ್ತು. ಅತ್ತ ಜಲಜ ಶರದಿಯನ್ನು ನಾವು ನೋಡಿಲ್ಲ, ಮನೆಗೆ ಕರೆದುಕೊಂಡು ಬಾ ಎನ್ನುತ್ತಿದ್ದರೆ ಇತ್ತ ಮಳೆ ಆರಂಭವಾಗಿತ್ತು. ಸ್ವಾತಿ ತಾನೇ ಖುದ್ದಾಗಿ ಶರತ್ಗೆ ಕರೆ ಮಾಡಿ ಮನೆಗೆ ಕರೆದುಕೊಂಡು ಹೋಗ್ತೀನಿ ರೀ ಪ್ಲೀಸ್ ಎಂದು ಮುದ್ದಾದ ಕೋರಿಕೆ ಇಟ್ಟಾಗ ತಂದೆಯನ್ನೊಮ್ಮೆ ಕೇಳಿ ಒಪ್ಪಿಗೆ ಸೂಚಿಸಿದ್ದನು ಶರತ್. ಒಂದು ನಿಮಿಷದ ನಿರ್ಧಾರ ಜೀವನವನ್ನು ಎಷ್ಟರ ಮಟ್ಟಿಗೆ ಬದಲಿಸುತ್ತೆ ಎಂಬುದಕ್ಕೆ ಆ ಕ್ಷಣ ಶರದಿ ಉದಾಹರಣೆಯಾಗಿದ್ದಳು. ಮೊದಲ ಬಾರಿ ಮನೆಗೆ ಬಂದ ಶರದಿಯನ್ನು ತುಂಬ ಆತ್ಮೀಯವಾಗಿ ಸತ್ಕರಿಸಿದರು ರಾಮಕೃಷ್ಣ ದಂಪತಿಗಳು. ಅವರ ಮನೆಯಲ್ಲಿರುವ ಹೊಂದಾಣಿಕೆ, ಖುಷಿ, ಆ ತಮಾಷೆಯ ಮಾತುಗಳು ತಾಯಿಯ ಕೋಪದ ಕಾರಣ ತಮ್ಮ ಮನೆಯಲ್ಲಿ ಮರೆಯಾಗಿ ಹೋಗಿವೆ ಎಂದುಕೊಂಡಳು. ಊಟ ಮಾಡುವಾಗ ಆ ಮನೆಯಲ್ಲಿ ಅರಳಿದ ನಗುವಿನ ಅಲೆ ನಮ್ಮ ಮನೆಯಲ್ಲಿ ಏಕಿಲ್ಲ ಎಂಬುದು ಬಹಳವಾಗಿ ಕಾಡಿತ್ತವಳನ್ನು. ಅದರಲ್ಲೂ ತಾನು ಇಲ್ಲಿಯ ತನಕ ಓದು ಕೆಲಸ ಎಂದು ಮನೆಯಿಂದ ದೂರವಿದ್ದು ಅನುಭವಿಸುತ್ತಿರುವ ಏಕಾಂಗಿತನ ಚುಚ್ಚುತ್ತಿತ್ತು. ನಾನು ಮನೆಗೆ ಬರ್ತೀನಿ ಅಂತ ಎಷ್ಟೋ ಬಾರಿ ಅಣ್ಣನೆದುರು ಅತ್ತಿದ್ದು ಇದೆ. ಆದರೆ ತಾಯಿ ಈ ವಿಷಯದಲ್ಲಿ ಕಟ್ಟುನಿಟ್ಟು. ಈಗಲೂ ಅಣ್ಣನ ಮದುವೆಯಲ್ಲಿ ತನ್ನ ಪಾತ್ರ ಕಡಿಮೆ ಎನಿಸಿದಾಗ ಶರದಿಯ ಮನ ಭಾರವಾಗಿತ್ತು. ಯೋಚನೆಯಲ್ಲಿ ಮುಳುಗಿ ಹೋಗಿ ತಟ್ಟೆಯಲ್ಲಿ ಕೈಯಾಡಿಸುತ್ತಾ ಕುಳಿತಿದ್ದವಳನ್ನು ನೋಡಿ ರಾಮಕೃಷ್ಣ ಪ್ರಶ್ನಿಸಿದರು. ಯಾಕಮ್ಮ ಊಟ ಚೆನ್ನಾಗಿಲ್ವಾ? ಹಾಗೇನಿಲ್ಲ ಅಂಕಲ್, ಏನೋ ಯೋಚನೆ ಮಾಡ್ತಿದ್ದೆ. ಯೋಚನೆಯಿಂದ ಹೊರಬಂದಳು. ನಿನಗೆ ಗೊತ್ತಾ, ನಿಮ್ಮ ಆಂಟಿಗೆ ಅಡುಗೆ ಮಾಡೋಕೆ ಕಲಿಸಿದ್ದು ನಾನೇ. ಮದುವೆಯಾದ ಹೊಸತರಲ್ಲಿ ಉಪ್ಪು ಹಾಕಿ ಚಹಾ ಮಾಡ್ತಾ ಇದ್ದಳು. ನಗುವಿನ ಚಟಾಕಿ ಹಾರಿಸಿದರು ರಾಮಕೃಷ್ಣ. ಮಕ್ಕಳು ಯೋಚನೆಯಲ್ಲಿ ಮುಳುಗಿ ತಲೆಭಾರ ಮಾಡಿಕೊಂಡು ಹೊರಬಾರದವರಿಗೆ ರೀ ಪತಿಯ ಮಾತಿಗೆ ಕೂಗು ಹಾಕಿದ ಜಲಜ, ಮಕ್ಕಳೆದುರು ಬಿಲ್ಡಪ್ ತಗೋಬೇಡಿ. ಅಲ್ಲಿಗೆ ಗಂಡ ಹೆಂಡತಿಯ ಮಾತಿನ ಚಟಾಪಟಿ ಆರಂಭವಾಗಿ ಉಳಿದಿಬ್ಬರಿಗೂ ನಗು ಹೆಚ್ಚಾಗಿತ್ತು. ಶರು, ನಮ್ಮನೆಯಲ್ಲಿ ಇದು ಕಾಮನ್ ಸ್ವಾತಿ ಮೆಲ್ಲಗೆ ಹೇಳಿದಾಗ ಇದೇ ಚಂದ ಎಂದು ಊಟ ಮುಂದುವರಿಸಿದ್ದಳು. ಬೆಂಗಳೂರಿನಲ್ಲಿ ಪಿ ಜಿಲಿ ಇರ್ತೀಯ ಪುಟ್ಟ? ಜಲಜ ಕೇಳಿದಾಗ ಹ್ಞೂ ಆಂಟಿ ಎಂದವಳಿಗೆ ಅತ್ತೆ ಎನ್ನುವಂತೆ ತಾಕೀತು ಮಾಡಿ ನಗುತ್ತಾ, ನಮ್ಮ ಗುಂಡು ಮೊದಲು ಪಿ ಜಿಲೇ ಇದ್ದ, ಈಗ ಮೂರು ಜನ ಸೇರಿ ರೂಮ್ ಮಾಡಿದ್ದಾರೆ ಎಂದವರು ಶರದಿ ಗುಂಡು ಯಾರು ಎನ್ನುವಂತೆ ನೋಡಿದಾಗ ನಗುತ್ತಾ ನನ್ನ ಮಗ ಸಾಗರ್ ಕಣಮ್ಮ ಎಂದಿದ್ದರು. ನಮ್ಮಣ್ಣನ ಹಾಗೆ ಕರೆಯುವುದು ಎಂದು ನಕ್ಕ ಸ್ವಾತಿ ಅವನ ಬಗ್ಗೆ ಹೇಳಿದ್ದಳು. ಹೋ ಹೌದಾ ಸರಿ ನಕ್ಕು ಸುಮ್ಮನಾಗಿದ್ದಳು ಶರದಿ. ಆದರೆ ಸಾಗರ್ ಆ ಸಮಯದಲ್ಲಿ ಊರಲ್ಲಿ ಇರುವುದು ಮತ್ತು ಈಗ ಹೊರಗೆ ಹೋಗಿರುವುದು ಹೇಳದೆ ಉಳಿದಿದ್ದವರು ಅದೇ ಎಡವಟ್ಟಾಗಿದ್ದು. ಅಂದು ರಾತ್ರಿ ಸ್ವಾತಿಯ ಕೋಣೆಯಲ್ಲೇ ಮಲಗಿದ್ದ ಶರದಿ ತನ್ನ ಅಣ್ಣನ ಬಗ್ಗೆ ಮನೆಯ ಬಗ್ಗೆ ಹೇಳುತ್ತಾ ಮಲಗಿದ್ದಾಗ ರಾತ್ರಿ ಹನ್ನೊಂದು ಆಗಿತ್ತು. ಅದು ಕೂಡ ಕಣ್ಣು ಮುಚ್ಚಿದ್ದ ಸ್ವಾತಿ ಮಲಗಿದ್ದಾಳೆಂದು ಮಾತ್ರ. ಎಲ್ಲರಿಗೂ ಮಾತು ಕಡಿಮೆ ಎನ್ನುವಂತಿರುವ ಹುಡುಗಿಗೆ ಸರಿಯಾದ ಕೇಳುಗರು ಸಿಕ್ಕರೆ ಮಾತು ಸ್ವಲ್ಪ ಜಾಸ್ತಿಯೇ. ಹಾಗೆ ಸಿಕ್ಕಿದ್ದು ಸ್ವಾತಿ. ಮರುದಿನ ಕೆಲಸವಿದೆ ಎಂದು ಕಣ್ಮುಚ್ಚಿದಾಗ ತಾನು ಮಲಗಲು ಪ್ರಯತ್ನಿಸಿದಳಾದರೂ ನಿದ್ದೆ ಹತ್ತಿರ ಸುಳಿಯದಾಗ ನಿದ್ರೆಯಲ್ಲಿದ್ದ ಸ್ವಾತಿಗೆ ಹೇಳಿ ಆಚೆ ಎದ್ದು ಹೋಗಿದ್ದಳು. ಸಮಯ ಮಧ್ಯರಾತ್ರಿ ಒಂದು ಗಂಟೆ. ಹುಣ್ಣಿಮೆ ಮುಗಿದು ತುಂಬ ದಿನಗಳಾದ ಕಾರಣ ಬೆಳದಿಂಗಳು ಇರಲಿಲ್ಲ. ಮನೆಯ ಮುಂದಿದ್ದ ಬೀದಿ ದೀಪ ಕೂಡ ತನ್ನ ಕೆಲಸ ನಿಲ್ಲಿಸಿ ಕತ್ತಲೆಯನ್ನು ಎಲ್ಲೆಡೆ ಹರಡಿತು. ತಂಪು ಗಾಳಿಯನ್ನು ಅರಸಿ ಟೆರೆಸ್ಗೆ ಹೋದವಳು ಕೈಕಟ್ಟಿ ನಿಂತಿ ಆಗಸ ದಿಟ್ಟಿಸುತ್ತಾ ನಿಂತಳು. ಮನಸ್ಸು ನೂರಾರು ವಿಷಯಗಳಿಂದ ತುಂಬಿದಂತೆ ಭಾಸವಾಗುತ್ತಿತ್ತು.
ಸೂಜಿ ಬಿದ್ದರೂ ಸದ್ದಾಗುವಂತಿದ್ದ ಮೌನದಲ್ಲಿ ಯಾರೋ ಮೆಟ್ಟಿಲು ಹತ್ತುವ ಸದ್ದು ಕೇಳಿದಾಗ ತಿರುಗಿ ನೋಡಿದಳು. ಯಾರೂ ಕಾಣಲಿಲ್ಲ. ತನ್ನ ಭ್ರಮೆ ಎಂದುಕೊಂಡು ಸುಮ್ಮನೆ ನಿಂತವಳಿಗೆ ಈಗ ಬಂದಿದ್ದಾನೆ ಅನ್ಸುತ್ತೆ, ಇರು ಅವನಿಗೆ ಇದೆ ಎಂದು ರಾಮಕೃಷ್ಣ ಅವರ ಧ್ವನಿ ಕೇಳಿದಾಗ ಯಾರು ಎಂದುಕೊಂಡು ಕೂಗಲು ನೋಡಿದವಳನ್ನು ಯಾರೋ ಕೈ ಹಿಡಿದು ಎಳೆದುಕೊಂಡು ಹಿಂದೆಯಿಂದ ಬಾಯಿ ಮುಚ್ಚಿದರು. ಪ್ಲೀಸ್ ಸುಮ್ಮನೆ ಇರಮ್ಮ ಹಿಂದೆಯಿಂದ ಹೇಳುತ್ತಿದ್ದವನ ಬಿಸಿಯುಸಿರು ಕುತ್ತಿಗೆಗೆ ರಾಚುತ್ತಿತ್ತು. ಗಟ್ಟಿಯಾದ ಹಿಡಿತ ಬಿಡಿಸಿಕೊಳ್ಳಲು ಕೊಸರಾಡಿದಳಾದರೂ ಅವನು ಬಿಡಲಿಲ್ಲ. ಸ್ವಾತಿ ನನ್ನ ಬಂಗಾರ ಅಲ್ವಾ, ಪ್ಲೀಸ್ ಕಣೋ. ಅವನ ಮಾತಿನಲ್ಲೇ ತಿಳಿಯುತ್ತಿತ್ತು ಅವನು ತನ್ನನ್ನು ಸ್ವಾತಿ ಎಂದು ತಿಳಿದಿದ್ದಾನೆಂದು. ಅವನು ಬಿಡುವ ಲಕ್ಷಣಗಳು ಕಾಣದಾದಾಗ ರಾಮಕೃಷ್ಣ ಅವರು ಮೇಲೆ ಹತ್ತಿ ಬರುವ ಮುಂಚೆ ದೂರ ಸರಿಯಬೇಕೆಂದು ಅವನ ಕೈ ಕಚ್ಚಿ ಬಿಡಿಸಿಕೊಂಡವಳು ದೂರ ಸರಿದು ನಾನು ಸ್ವಾತಿ ಅಲ್ಲ ಎಂದಿದ್ದಳು. ಏನು ಎಂದವನು ತಡಕಾಡಿ ಮೊಬೈಲ್ ತೆಗೆದು ಟಾರ್ಚ್ ಆನ್ ಮಾಡುವುದಕ್ಕೂ ರಾಜ್ ರಾಮಕೃಷ್ಣ ಅವರು ಟಾರ್ಚ್ ಹಿಡಿದುಕೊಂಡು ಮೇಲೆ ಬರುವುದಕ್ಕೂ ಸರಿಯಾಗಿತ್ತು. ಸಾಗರ್ ಸರಿಯಾಗಿ ಸಿಕ್ಕಿಬಿದ್ದಿದ್ದನು. ಇದು ಮನೆಗೆ ಬರುವ ಸಮಯವಾ? ಕತ್ತೆ ಬಡವ. ತಂದೆ ಬೈಯುತ್ತಿದ್ದರೆ ಹುಡುಗನ ಕಣ್ಣುಗಳು ಎದುರಿಗಿದ್ದವಳೇ ತಲೀನ. ಶರದಿ ಕೂಡ ಅದಕ್ಕೆ ಹೊರತಲ್ಲ. ಅವನ ಕಪ್ಪು ಕಂಗಳಲ್ಲಿ ಅಕ್ಷರಶಃ ಕಳೆದು ಹೋಗಿದ್ದಳು. ಸನಿಹ ಬಂದ ಮೊದಲ ಹುಡುಗ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಅವನ ಕಣ್ಣ ಕೊರಳಲ್ಲಿ ಕಳೆದು ಹೋಗಿದ್ದಳು. ಮೊದಲು ಎಚ್ಚೆತ್ತವನು ಸಾಗರ್ ತಡವಾಗಿ ಮನೆಗೆ ಬಂದಿದ್ದಕ್ಕೆ ಮಂಗಳಾರತಿ ಮಾಡುತ್ತಿದ್ದ ತಂದೆಗೆ ತುಂಬ ದಿನ ಆದಮೇಲೆ ಊರಿಗೆ ಬಂದೆ ಅಂತ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು ಅಪ್ಪ ಎಂದು ಕಾರಣ ಹೇಳಿ ಅಮ್ಮ ನಾನು ಬಂದೆ ಎಂದು ನುಡಿಚಿಕೊಂಡು ಹೋಗಿದ್ದನು. ಕತ್ತೆ ಬಡವ, ಬರೀ ಇದೇ ಇವನದು. ಮಗನ ನಡೆಗೆ ಹುಸಿಮುನಿಸು ತೋರುತ್ತಾ ಚಳಿಯಾಗುತ್ತೆ ಬಾರಮ್ಮ ಒಳಗೆ ಎಂದು ಶರದಿಯನ್ನು ಕರೆದುಕೊಂಡು ಹೊರಟಿದ್ದರು. ಗಡಿ ಮೀರಿ ಒಡೆದುಕೊಳ್ಳುತ್ತಿದ್ದ ಹೃದಯ ಬಡಿತವನ್ನು ಸಂಭಾಳಿಸಿಕೊಂಡು ಒಳಗೆ ಹೊರಟ ಶರದಿ ಮೊದಲ ಬಾರಿ ನಾಚಿಕೆ ಎಂಬ ಭಾವವನ್ನು ಅನುಭವಿಸುತ್ತಿದ್ದಳು. ಶರತ್ನ ತಂಗಿ ಕಣೋ ಶರದಿ ಅಂತ ಎಂದು ಇಲ್ಲಿಯ ತನಕ ಬರದೇ ಇದ್ದ ಕಾರಣದಿಂದ ಈಗ ಬಂದ ತನಕ ಎಲ್ಲವನ್ನು ಜಲಜ ಹೇಳುತ್ತಿದ್ದರೆ ಊಟ ಮಾಡುತ್ತಾ ತಾಯಿಯ ಮಾತಿಗೆ ತಲೆ ಆಡಿಸುತ್ತಾ ಆಗಾಗ ತನ್ನತ್ತ ದೃಷ್ಟಿ ಹೊರಡಿಸುತ್ತಿದ್ದ ಸಾಗರ್ನ ನೋಟ ಎದುರಿಸಲಾಗದೆ ರಾಮಕೃಷ್ಣರ ಮರೆಯಲ್ಲಿ ನಿಂತಿತು ಹುಡುಗಿ. ತಡವಾಗಿದೆ ಎಂದು ಮಲಗಲು ಹೋದವಳು ಅರ್ಧ ರಾತ್ರಿ ನಿದ್ದೆ ಇಲ್ಲದೆ ಕಳೆದಿದ್ದಳು. ಮರುದಿನ ಸಾಗರ್ನ ಕಣ್ತಪ್ಪಿಸಿ ಓಡಾಡಲು ಪ್ರಯತ್ನಿಸಿದ ಹುಡುಗಿ ಆ ಪ್ರಯತ್ನದಲ್ಲಿ ಸೋತು ಪ್ರತಿ ಬಾರಿ ಅವನಿಗೆ ಎದುರಾಗಿದ್ದಳು. ಹೇಗೋ ಸಮಯ ಕಳೆದು ಕೆಲಸಕ್ಕೆ ಹೊರಟ ಸ್ವಾತಿಯ ಜೊತೆ ಹೊರಟು ನಿಂತಾಗ ಜಲಜ ತಡೆದಿದ್ದರು. ಹಾಗೆ ಬಂದು ಹೀಗೆ ಹೋಗೋದಾ, ಮಧ್ಯಾಹ್ನ ಊಟ ಮುಗಿಸಿಕೊಂಡು ಹೋಗುವಂತೆ ಎಂದು ಬಲವಂತವಾಗಿ ಉಳಿಸಿಕೊಂಡು ಮಧ್ಯಾಹ್ನ ಊಟದ ನಂತರ ಸಾಗರ್ನ ಜೊತೆ ಕಳುಹಿಸಿದ್ದರು. ಅಯ್ಯೋ ದೇವ, ಕಾರ್ನಲ್ಲಿ ಕುಳಿತುಕೊಂಡು ಮನದಲ್ಲೇ ಹಣೆ ಚಚ್ಚಿಕೊಂಡಿದ್ದಳು. ಇಷ್ಟು ದಿನ ಜೋಪಾನವಾಗಿ ಕಾಯ್ದುಕೊಂಡು ಬಂದ ಹೃದಯ ತನ್ನ ಕೈ ಜಾರಿ ಹೋಗುವ ಭಯ ಅವಳಿಗೆ. ಪಕ್ಕದೂರಿಗೆ ಹೋಗಲು ಎಷ್ಟು ಸಮಯ ಬೇಕು? ಸಾಗರ್ ನಿಧಾನವಾಗಿಯೇ ಹೊರಟಿದ್ದನು. ಮಾತನಾಡಲು ಇತ್ತಾದರೂ ಮೌನದ ರಾಜ್ಯದ ಜೋರಾಗಿಯೇ ನಡೆದಿತ್ತು. ಸಾರಿ, ನಿನ್ನೆ ರಾತ್ರಿ ನಾನು ನಿಮ್ಮನ್ನು ಸ್ವಾತಿ ಅಂತಾನೆ ತಿಳಿದಿದ್ದೆ. ಅವಳು ನಾನು ತಡವಾಗಿ ಬಂದಾಗೆಲ್ಲ ಅಪ್ಪನಿಗೆ ಹಾಕಿಕೊಡ್ತಾಳೆ, ಅದಕ್ಕೆ. ಅವಳು ತನ್ನತ್ತಲೇ ನೋಡುತ್ತಿದ್ದನು ಕಂಡು ಅಲ್ಲಿಗೆ ಮಾತು ನಿಲ್ಲಿಸಿದನು. ಪರವಾಗಿಲ್ಲ, ಅಲ್ಲಿಗೆ ಮಾತು ಮುಗಿದಿತ್ತು. ಆ್ಯಕ್ಚುಲಿ I am sorry ಹೇಳಿದತ್ತವಳತ್ತ ನೋಡಿದನು ಕ್ಷಮೆ ಏಕೆ ಎಂಬಂತೆ. ಅವಳ ನೋಟ ಅವನ ಕೈಯತ್ತ ಇತ್ತು. ಕಚ್ಚಿದ್ದು ನೆನಪಾದಾಗ ಇಬ್ಬರಿಗೂ ಬಂದಂತಾದರೂ ಜೋರಾಗಿ ನಕ್ಕಿದ್ದು ಸಾಗರ್ ಮಾತ್ರ. ಮುಜುಗರದಿಂದ ಇಡಿಯಷ್ಟಾಗಿ ಕುಳಿತು ಬಿಟ್ಟಿದ್ದಳು ಶರದಿ. ಹೆಣ್ಣು ಮಕ್ಕಳಿಗೆ ಅಷ್ಟು ಧೈರ್ಯ ಇರಬೇಕು ಬಿಡಿ ಎಂದವ ಅವಳದೇನು ತಪ್ಪಿಲ್ಲ ಎಂಬಂತೆ ಮಾತನಾಡಿದಾಗ ಅವಳ ಮುಜುಗರ ದೂರವಾಗಿತ್ತು. ಮನೆ ತಲುಪಿದಾಗ ಒಳಗೆ ಕರೆದಳು. ಅಷ್ಟರಲ್ಲಿ ಕುಮಾರ್ ಕೂಡ ಆಚೆ ಬಂದಿದ್ದರು. ಶರತ್ ಕಾಲೇಜ್ಗೆ ಹೋಗಿದ್ದಾನೆ, ನಾನೊಬ್ಬನೇ ಬನ್ನಿ. ಅದಾಗಲೇ ಭೇಟಿ ಮಾಡಿದ ಕಾರಣ ಆತ್ಮೀಯತೆ ಇತ್ತು. ಹೇಗಿದ್ದೀರಾ ಮಾವ, ಅತ್ತೆ ಇಲ್ವಾ? ಮುಂದೆ ಹೋಗುತ್ತಿದ್ದ ಶರದಿ ಅವನ ಸಂಬೋಧನೆಗೆ ತಿರುಗಿ ನೋಡಿ ಒಳಗೆ ಹೋಗಿದ್ದಳು. ಔಪಚಾರಿಕವಾಗಿ ಮಾತನಾಡುತ್ತಾ ಬಂದ ಕುಮಾರ್ ಮಗಳಿಗೆ ಶರಬತ್ತು ಮಾಡುವಂತೆ ಹೇಳಿ, ಸಂಜೆ ಹೊತ್ತಾಗಿದ್ದರೆ ಈ ನೆಪದಲ್ಲಿ ಎರಡು ಬಾರಿ ಟೀ ಕುಡಿಯಬಹುದಿತ್ತು ಎನ್ನುತ್ತಾ ಕುಳಿತಾಗ ಟೀ ಅಷ್ಟು ಒಳ್ಳೆಯದಲ್ಲ ಒಟ್ಟಿಗೆ ಎಂದಿದ್ದರು ಅವರಿಬ್ಬರು. ಹೇಳಿದ ನಂತರ ಮುಖ ಮುಖ ನೋಡಿಕೊಂಡು ನುಸುನಕ್ಕಿದ್ದು ಆಗಿತ್ತು. ಅಂದಹಾಗೆ ಸಾಗರ್, ನಮ್ಮ ಶರು ಕೆಲಸ ಮಾಡುವುದು ಎಂದು ನೆನಪಿಸಿಕೊಂಡು ಮಾತು ತೆಗೆದ ಕುಮಾರ್ ಮಗಳ ಕಂಪನಿ ಬಗ್ಗೆ ಹೇಳಿದಾಗ, ಅರೆ ನಮ್ಮ ಕಂಪನಿ ಕೂಡ ಅಲ್ಲೇ ಇರೋದು ಎಂದ ಸಾಗರ್ನ ಮಾತಿಗೆ ಅಚ್ಚರಿಯಿಂದ ಕಣ್ಣರಳಿಸಿದಳು ಶರದಿ. ಹೌದಾ, ಒಳ್ಳೆಯದಾಯಿತು ನೋಡು. ತುಂಬ ದಿನದಿಂದ ಈ ಬಗ್ಗೆ ಮಾತನಾಡಬೇಕು, ನಿನ್ನ ಕಂಪನಿಯ ಬಗ್ಗೆ ಕೇಳಬೇಕು ಅನ್ಕೊಂಡು ಮರೆತಿದ್ದೆ ನೋಡು. ಅವರ ಮಾತು ಮುಗಿಯುವಷ್ಟರಲ್ಲಿ ಶರಬತ್ತು ಹಿಡಿದು ಬಂದಿದ್ದಳು ಶರದಿ. ಕಂಡು ಕಾಣದಂಥ ಮುಗುಳು ನಗುವಿತ್ತು ಸಾಗರ್ನ ಮುಖದಲ್ಲಿ. ಮರಳಿ ಹೊರಟ ಸಾಗರ್ ಕಾಣುತ್ತಾಳೆಂದು ತಿರುಗಿ ನೋಡಿದ್ದು, ತಾನು ಮರೆಯಲಿ ನಿಂತು ನೋಡಿದ್ದು ಎಂದಿಗಾದರೂ ಶರದಿಯ ಮನದಿಂದ ಮರೆಯಾಗಲು ಸಾಧ್ಯವೇ? ಹೀಗೆ ದಿನಗಳು ಕಳೆದು ನಿಶ್ಚಿತಾರ್ಥದ ದಿನಾಂಕ ನಾಲ್ಕು ತಿಂಗಳ ನಂತರ ಗೊತ್ತಾಗಿತ್ತು. ತುಂಬ ಗ್ಯಾಪ್ ಆಯಿತು ಎಂದು ರೇಖಾ ಅಸಮಾಧಾನವಾದರೂ ಕೂಡ ಮಕ್ಕಳಿಗೆ ಸ್ವಲ್ಪ ಸಮಯ ಸಿಕ್ಕಂತೆ ಆಗುತ್ತೆ ಬಿಡಿ, ಅವಸರದಲ್ಲಿ ಅಂತ ಯಾವ ಯಾವುದೋ ಮುಹೂರ್ತದಲ್ಲಿ ಮಾಡೋಕೆ ಆಗಲ್ಲ ಎಂಬ ಹಿರಿಯರ ಮಾತಿಗೆ ಒಪ್ಪಿ ಸುಮ್ಮನಾಗಿದ್ದರು. ಹಾಗೆ ಶಾಸ್ತ್ರಕ್ಕಾಗಿ ಹುಡುಗಿಗೆ ಹಣ್ಣುಕಾಯಿ ಇಟ್ಟು ಸಣ್ಣದಾಗಿ ಕಾರ್ಯಕ್ರಮ ಮಾಡಿ ಮುಗಿಸಿದ್ದರು. ಅಂದು ಎರಡನೇ ಬಾರಿ ಸಾಗರ್ನ ಮನೆಗೆ ಹೋದ ಶರದಿಯ ಹೃದಯ ಬಡಿತ ಅವಳ ನಿಯಂತ್ರಣದಲ್ಲಿ ಇರಲಿಲ್ಲ. ಅಚ್ಚ ಬಿಳಿ ಬಣ್ಣದ ಶರ್ಟ್, ಪಂಚೆಯುಟ್ಟು ಮುಂದಾಳತ್ವ ವಹಿಸಿಕೊಂಡು ಎಲ್ಲವನ್ನೂ ಸಂಭಾಳಿಸಿಕೊಂಡು ಹೋಗುತ್ತಿದ್ದವನು ನೋಡಿದರೆ ಹಿರಿಯರಿಗೆ ಇಂತರೆ ಇಂತಹ ಮಗ ಇರಬೇಕು ಎನಿಸಿದರೆ, ಯುವತಿಯರಿಗೆ ಇದ್ದರೆ ಇಂತಹ ಹುಡುಗ ಇರಬೇಕು ಎಂಬ ಬಯಕೆ. ಅದರಲ್ಲೂ ಅವನನ್ನು ಮೈಮೇಲೆ ಬಿದ್ದು ಮಾತನಾಡಿಸಲು ಪ್ರಯತ್ನ ಮಾಡಿದ ಹುಡುಗಿಯನ್ನು ನೋಡಿದಾಗೆಲ್ಲ ನಾನೇಕೆ ಹೀಗಿಲ್ಲ ಎಂಬ ಪ್ರಶ್ನೆ ಕಾಡಿ ಸುಸ್ತಾಗಿ ಹೋಗಿದ್ದಳವಳು. ಫಂಕ್ಷನ್ ಮುಗಿಸಿ ಬರುವ ವೇಳೆಗೆ ಸುಸ್ತಾಗಿ ತಲೆನೋವೆಂದು ಕುಳಿತಿದ್ದ ಹುಡುಗಿಗೆ ದೃಷ್ಟಿ ತೆಗೆಯಲು ನಿಂತಿದ್ದರು ಜಲಜ. ದೃಷ್ಟಿ ಆದ್ರೇನೆ ತಲೆನೋವು ಕೈಕಾಲು ನೋವು ಬರೋದು ಕಂದ, ಇರು ಎಂದು ವಿಳ್ಯದೆಲೆಯನ್ನು ಸುಟ್ಟು ಕಿವಿಯ ಹಿಂದೆ ದೃಷ್ಟಿ ಬೊಟ್ಟಿಟ್ಟು ನಟಿಕೆ ಮುರಿದಾಗ ಬೆರಳುಗಳ ಸದ್ದಿಗೆ ನೋಡು ಎಷ್ಟು ದೃಷ್ಟಿಯಾಗಿದೆ ಎನ್ನುವುದಕ್ಕೂ ಸಾಗರ್ ಅಲ್ಲಿಗೆ ಬರುವುದಕ್ಕೂ ಸರಿಯಾಗಿತ್ತು. ಬಿಳಿ ಮತ್ತು ಗಿಳಿ ಹಸಿರು ಬಣ್ಣದ ಲಂಗಾದಾವಣಿ ತೊಟ್ಟು ಮುತ್ತಿನ ಜುಮುಕಿ ತೊಟ್ಟಿದ ಹುಡುಗಿ ಅರೆಬೀರಿದ ಮಲ್ಲಿಗೆಯಂತೆ ಕಾಣುತ್ತಿದ್ದಳು. ಜಲಜ, ಮಲ್ಲಿಗೆ ಹೂವಿನ ಥರ ಇದ್ದಾಳೆ ನಮ್ಮ ಹುಡುಗಿ, ದೃಷ್ಟಿಯಾಗದೆ ಇರುತ್ತಾ ಎಂದಾಗ, ಹಾಗೇನೂ ಇಲ್ಲ, ಅವಳು ಸ್ವಲ್ಪ ವೀಕು, ಓಡಾಟ ಆಗಲ್ಲ ಅವಳಿಗೆ, ದೃಷ್ಟಿಯೆಲ್ಲ ಏನಿಲ್ಲ ಎಂದ ರೇಖಾ ಹೊರಡಲು ತಡವಾಯಿತೆಂದು ಬಟ್ಟೆ ಬದಲಾಯಿಸಿ ಬರುವಂತೆ ಹೇಳಿದ್ದರು. ತಾಯಿಯ ಮಾತಿಗೆ ತಲೆ ಆಡಿಸಿ ಹೋದ ಹುಡುಗಿ ಯಾವ ಕೋಣೆಯೂ ಖಾಲಿ ಇರದೇ ಇದ್ದಾಗ ಜಲಜಾರ ಬಳಿ ಓಡಿ ಓಡಿದಳು.
ಅವರು ತೋರಿಸಿದ ಕೋಣೆಗೆ ಹೋಗಿ ಸುತ್ತಲೂ ನೋಡಿದವಳಿಗೆ ಅದು ಸಾಗರ್ನ ಕೋಣೆ ಎಂದು ತಿಳಿದು ಹೋಗಿತ್ತು. ಬೇಗ ಬೇಗ ಬಟ್ಟೆ ಬದಲಿಸಿ ಬಾಗಿಲು ತೆರೆದು ಆಚೆ ಬರುವ ಅವಳಿಗೆ ಎದುರಾಗಿದ್ದನು ಸಾಗರ್. ಅವಳು ಎಡಕ್ಕೆ ಸರಿದ ಅವನು ಅತ್ತಲೆ ಸರಿದು, ಅವಳು ಬಲಕ್ಕೆ ಸರಿದಾಗ ಅವನು ಅತ್ತಲೆ ಸರಿಯುತ್ತಿದ್ದನು. ಹೀಗೆ ಎರಡು ಬಾರಿ ಆದಾಗ ತಲೆ ಎತ್ತಿ ನೋಡಿದಳು. ಅವನು ನೋಡಿದಾಗ ಕಂಗಳು ಸಂಧಿಸಿದವು. ನಾನು ಆಚೆ ಹೋಗಬೇಕು ಮೆಲ್ಲಗೆ ಹೇಳಿದಳು. ಸರಿ ಸರಿದು ದಾರಿ ಬಿಟ್ಟವನು ಚೆನ್ನಾಗಿ ಕಾಣ್ತಿದ್ದೀರಾ, ದೃಷ್ಟಿಯಾಗಿದ್ದು ಯಾಕೆ ಅಂತ ಗೊತ್ತಾಯ್ತಾ, ಯಾರ ದೃಷ್ಟಿ ಅಂತ ಗೊತ್ತಾಯ್ತಾ ಎಂದಾಗ ಯಾರಿಂದ ಎಂಬಂತೆ ನೋಡಿದವಳಿಗೆ if you know you know ಎಂದು ಕಣ್ಣು ಮಿಟುಕಿಸಿ ಒಳಗೆ ಹೋಗಿದ್ದನು. ಅರ್ಥ ತಿಳಿದ ಹುಡುಗಿ ತಿರುಗಿ ನೋಡದೆ ಹೋಗಿದ್ದಳು. ಮನದಲ್ಲಿ ಸಾವಿರ ನವಿಲುಗಳ ನರ್ತನ. ಅದಾದ ನಂತರ ಮತ್ತೆ ಕೆಲಸಕ್ಕೆಂದು ಹೊರಟ ಶರದಿ ನೇರವಾಗಿ ನಿಶ್ಚಿತಾರ್ಥಕ್ಕೆ ಬರುವುದಾಗಿ ಹೇಳಿದಾಗ ಶರತ್ ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದನು. ನಿನಗೆ ಬೇಕಾಗಿದ್ದೆಲ್ಲ ಕೊಡಿಸ್ತೀನಿ, ಬಂದು ಹೋಗಮ್ಮ ಸಮಾಧಾನ ಮಾಡಿ ಆಗಾಗ ಬಂದು ಹೋಗುವಂತೆ ಒಪ್ಪಿಸಿದ್ದನು. ಸರಿ ಎಂದು ಅಣ್ಣನ ಕಡೆಯಿಂದ ಡಬ್ಬದ ತುಂಬ ಚಾಕ್ಲೇಟ್ ತೆಗೆದುಕೊಂಡು ಹೋಗಿದ್ದಳು. ಅಣ್ಣನೆದುರು ಎಂದಿಗೂ ಪುಟ್ಟ ಮಗುವೆ ಅವಳು. ಆ ದಿನ ಕೆಲಸಕ್ಕೆ ಹೋಗುವಾಗ ಶರದಿಯ ಮನ ಸುತ್ತಲೂ ಹರಿದಾಡಿ ಬಂದಿತ್ತು ಯಾಕೆ, ಯಾರಿಗಾಗಿ? ಅವಳ ಮನಕ್ಕೆ ಗೊತ್ತಿದ್ದದ್ದು, ಅವಳು ಮನ ಬಯಸಿದ್ದು ಸಂಜೆ ನೆರವೇರಿತು. ಕೆಲಸ ಮುಗಿಸಿ ಹೊರಟವಳಿಗೆ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಸಾಗರ್ ಕಂಡಿದ್ದನು. ಒಂದು ಕ್ಷಣವೂ ಯೋಚಿಸದೆ ಅತ್ತ ಕರೆದುಕೊಂಡು ಹೋಗಿತ್ತು. ಹಾಯ್, ನಿಮಗಾಗಿಯೇ ಕಾಯುತ್ತಿದ್ದೆ. ಅವಳು ಬಯಸಿದ್ದು ಇದೇ ಮಾತನ್ನು ಹೇಳಿ ಕೇಳಿದವಳನ್ನು ನಡೆಯುತ್ತಾ ಹೋಗುವಂತೆ ಕರೆದು ಜೇಬಿನಿಂದ ಅವಳ ವಾಚ್ ತೆಗೆದುಕೊಟ್ಟಿದ್ದನು. ನನ್ನ ರೂಮಲ್ಲಿ ಬಿಟ್ಟು ಬಂದಿದ್ದೀರಿ, ಅದು ಗೊತ್ತಿತ್ತು ಅವಳಿಗೆ. Thank you. ಅಂದ ಹಾಗೆ ಇಷ್ಟು ದಿನ ಇಲ್ಲೇ ಕೆಲಸ ಮಾಡುತ್ತಿದ್ದರೂ ಕಂಡಿಲ್ಲ, ಆದರೆ ಇವತ್ತು ಹೇಗೆ? ಮಾತು ಬದಲಿಸಿದಳು. ನನ್ನ ಬ್ಲಾಕ್ ಆ ಕಡೆ, ಹಾಗೆ ಹೋಗ್ತಾ ಇದ್ದೆ ನಾನು, ಹಾಗಾಗಿ ಸಿಕ್ಕಿಲ್ಲ. ಇನ್ಮೇಲೆ ಹಾಗೆ ಹೋಗಲ್ಲ. ಕೊನೆಯ ಮಾತು ಹೇಳುವಾಗ ನಾಚಿಕೊಂಡನ ಗೊತ್ತಿಲ್ಲ. ಕೂದಲು ಸರಿ ಮಾಡಿಕೊಂಡನು. ಯಾಕೆ? ಮುಂಗುರುಳು ಸರಿಸುತ್ತಾ ಕೇಳಿದವಳಿಗೆ ಉತ್ತರ ಗೊತ್ತಿತ್ತು. ಕಾಫಿ ಕೇಳಿದನು ಕೆಫೆಯತ್ತ ನೋಡುತ್ತಾ. ನೋ, ಅಲ್ಲಿ ಟೀ. ಆ ಬದಿಯಲ್ಲಿದ್ದ ಅಂಗಡಿ ತೋರಿಸಿ ಹೇಳಿದಾಗ ಇಬ್ಬರು ಅತ್ತ ಹೊರಟರು. ಉತ್ತರ ಸಿಗಲಿಲ್ಲ. ಟೀ ಕಪ್ ತೆಗೆದುಕೊಂಡು ಕೊಟ್ಟವನ ಕೇಳಿದಳು. ಏನು? ಪ್ರಶ್ನೆಯನ್ನು ಮತ್ತೆ ಕೇಳುವ ಬಯಕೆಯ ಅವನಿಗೆ? ನಿಮಗೆ ಗೊತ್ತು. ಆ ದಾರಿ ಬದಲಾಗಿದ್ದು ಟೀ ಕಪ್ನ ತುಟಿಗಿಟ್ಟಳು. ಅವಳನ್ನೇ ನೋಡುತ್ತಾ ಮುಗುಳು ನಕ್ಕವನ ಕಣ್ಣೋಟ ನೇರ ನೋಡಿತು. ಅವಳಿಗೆ ಉತ್ತರ ಸಿಕ್ಕಿತು. ನನಗೆ ಟೈಮ್ ಆಯಿತು ಹೇಳಿದಳು. ಮೆಟ್ರೋಗ ಜೊತೆಗೆ ಹೋಗುವ ಇರಾದೆಯಿಂದ ಕೇಳಿದನು.
ಹ್ಞೂ, ನೀವು? ಇಬ್ಬರು ಜೊತೆಗೆ ಹೊರಟರು. ಅವಳ ನಿಲ್ದಾಣದ ನಂತರ ಅವನ ನಿಲ್ದಾಣ. ಅಲ್ಲಿಯ ತನಕ ಕ್ಯಾಬ್ನಲ್ಲಿ ಬರುತ್ತಿದ್ದ ಕಾರಣ ಎಲ್ಲೂ ಇಬ್ಬರು ಭೇಟಿಯಾಗಿರಲೇ ಇಲ್ಲ. ಈಗವನು ಅವಳಿಗಾಗಿ ಮೆಟ್ರೋ ಏರಿದ್ದನ? ನೂರಕ್ಕೆ ನೂರು ಸತ್ಯ. ಅದು ಅವನಿಗೆ ಮಾತ್ರ ಗೊತ್ತು. ಶರಧಿ ಸಾಗರ್ನ ಮನಸಾರೆ ಪ್ರೀತಿಸಲು ಶುರು ಮಾಡಿದ್ದಳು. ಸಾಗರ್ನ ಮನದ ಮಾತು ಆಕೆಗೆ ತಿಳಿದಿರಲಿಲ್ಲವಾದರೂ ತನ್ನ ಪ್ರೀತಿಯ ಮೇಲೊಂದು ನಂಬಿಕೆ ಇತ್ತು. ದಿನನಿತ್ಯದ ಭೇಟಿಗಳು ಸಾಮಾನ್ಯವಾದವು. ಟೀ ಕಪ್ಗಳು, ಕಣ್ಣುಗಳು ಸಂಭಾಷಣೆಯನ್ನು ಗಮನಿಸುತ್ತಿದ್ದವು. ಜೊತೆಯಾಗಿ ಹೆಜ್ಜೆ ಹಾಕಿದ್ದರೆ ಮೆಟ್ರೋ ಸ್ಟೇಷನ್ಗಳು ಸಾಕ್ಷಿಯಾಗಿದ್ದವು. ವಾತಾವರಣದ ಆ ಸಂಜೆಯ ತಂಗಾಳಿ ಪ್ರೀತಿಯ ಕಪ್ಪನ್ನು ಪಸರಿಸುತ್ತಾ ಹೋಗುತ್ತಿತ್ತು. ದಿನಗಳು ಕಳೆದಂತೆ ರಾತ್ರಿಯ ಕರೆಗಳು, ಆ ಸಂಭಾಷಣೆಗಳನ್ನು ಚಂದಿರ ಕದ್ದು ಕೇಳುತ್ತಿದ್ದನು. ಇಷ್ಟವಾದರೂ ಪ್ರೇಮ ನಿವೇದನೆ ಆಗಿರಲಿಲ್ಲ. ಪ್ರೀತಿಯನ್ನು ಹೇಳಲು ಶರದಿಗೆ ಧೈರ್ಯ ಬೇಕಿತ್ತು, ಸಾಗರ್ಗೆ ಸಮಯ ಬೇಕಿತ್ತು. ಇಬ್ಬರ ಮನದಲ್ಲಾಗಲೇ ಶರದಿ ಸಾಗರವನ್ನು ಸೇರಿಯಾಗಿತ್ತು. ಸಾಗರ್ನ ಮನದಲ್ಲಿ ಶರದಿ ಅವನ ಪಾಲಿನ ಜೀವನದಿಯಾಗಿದ್ದಳು. ನಿಜ ಹೇಳಬೇಕೆಂದರೆ ಸಾಗರ್ ಶರದಿಯ ಬದುಕಿನ ಜೀವನ್ಮುಖಿಯಾಗಿದ್ದ. ಅವಳ ಪಾಲಿಗೆ ಅದು ಸಿಕ್ಕಿದ್ದು ಅತೀ ಕಡಿಮೆ. ಅದನ್ನು ಸಾಗರ್ ತಿಳಿಸಿದ್ದ. ಕೆಲಸ ಮುಗಿದ ಮೇಲೆ ಅವಳಿಗಾಗಿ ಕಾಯುತ್ತಾ ನಿಲ್ಲುವುದು, ರಸ್ತೆ ದಾಟುವಾಗ ಕೈ ಹಿಡಿದು ದಾಟುವುದರಿಂದ ಹಿಡಿದು ನಡೆಯುವಾಗ ಅವಳನ್ನು ಎಡಕ್ಕೆ ಸರಿಸಿ ತಾನು ಅಂಚಿನಲ್ಲಿ ನಡೆಯುವುದು, ಮೆಟ್ರೋದಲ್ಲಿ ಅವಳ ಜೊತೆ ನಿಲ್ಲುವ ಅವನ ಪರಿ, ಮೊದಲು ಅವಳ ಸುರಕ್ಷತೆ ನೋಡಿಕೊಳ್ಳುವುದು, ಅವಳಿಗಾಗಿ ಸಮಯ ಕೊಡುವುದು, ಬೇಗನೆ ಅವಳು ಇಷ್ಟ ಕಷ್ಟಗಳನ್ನು ಅರ್ಥೈಸಿಕೊಳ್ಳುವುದು, ಅರ್ಥೈಸಿಕೊಂಡು ಸಾಂತ್ವನ ನೀಡುವುದು. ಶರದಿ ಸಾಗರ್ನ ಹಚ್ಚಿಕೊಂಡಿದ್ದಳು, ಪ್ರಾಣಕ್ಕಿಂತ ಹೆಚ್ಚಾಗಿ ಹಚ್ಚಿಕೊಂಡಿದ್ದಳು. ಅವಳ ಪ್ರಾರ್ಥನೆಯಲ್ಲಿ ಅವನಿಗೆ ಜಾಗವಿತ್ತು. ಶರದಿಯ ಪ್ರೀತಿ ಆರಾಧನಾ ಭಾವವನ್ನು ತಲುಪಿತ್ತು. ಶರದಿ ಕಂಡ ಕೂಡಲೇ ಸಾಗರ್ನ ಮುಖದಲ್ಲಿ ಮೂಡುವ ನಗುವೇ ಹೇಳುತ್ತಿತ್ತು ಅವನ ಪ್ರೀತಿಯನ್ನು. ಅದೊಂದು ದಿನ ಕೆಲಸ ಸರಿಯಾಗಿ ಆಗಿಲ್ಲವೆಂದು ಟೀಮ್ನಲ್ಲಿ ಯಾರದೋ ತಪ್ಪಿಗೆ ಎಲ್ಲರೂ ಬೈಸಿಕೊಂಡು ಬಂದಿದ್ದರು. ಶರದಿ ಅಷ್ಟು ಅವಮಾನ ಅನುಭವಿಸಿದವಳಲ್ಲ, ತೀರಾ ಸೂಕ್ಷ್ಮ. ಅದಕ್ಕೆ ಕಾರಣ ಅವಳು ಬೆಳೆದ ವಾತಾವರಣ. ಪ್ರತಿ ಬಾರಿ ಬೇಸರವಾದಾಗ ಅಣ್ಣನಿಗೆ ಕರೆ ಮಾಡಿ ಹೇಳುತ್ತಿದ್ದಳು ಬಿಟ್ಟರೆ ಹತ್ತಿರ ಎಂದು ಬೇರೆ ಯಾರು ಎನಿಸಿರಲಿಲ್ಲ. ಅಂದು ಎಂದಿನಂತೆ ಸಾಗರ್ ಕಾಯುತ್ತಾ ನಿಂತಿದ್ದನು. ಶರದಿ ಮುಖ ಬಾಡಿಸಿಕೊಂಡು ಬರುತ್ತಿದ್ದಳು. ಏನಾಯಿತು ಎಂದು ಅವನು ಕೇಳಿದ್ದೇ ತಡ ಬಿಕ್ಕಳಿಸಿ ಅಳಲು ಶುರು ಮಾಡಿದ್ದಳು. ಶರು, ಏನಾಯ್ತಮ್ಮ, ಇಲ್ಲಿ ನೋಡು, ಪರಿಪರಿಯಾಗಿ ಕೇಳುತ್ತಾ ಸಮಾಧಾನಿಸಲು ಪ್ರಯತ್ನಿಸಿದನು. ಅವನ ಸಮಾಧಾನದ ಮಾತಿಗೆ ಅವಳ ಅಳು ಇನ್ನೂ ಹೆಚ್ಚಾಗಿತ್ತು. ಅವನ ಎದೆಗೊರಗಿ ನಿಂತು ಅಳಲು ಶುರು ಮಾಡಿದ್ದಳು. ತಾಳ್ಮೆಯಿಂದ ನಿಂತು ಸಮಾಧಾನಿಸಿದ ಸಾಗರ್ ಅಲ್ಲೇ ಮುಂದಿದ್ದ ಪಾರ್ಕ್ಗೆ ಕರೆದುಕೊಂಡು ಹೋಗಿ ಕುಳಿತನು. ಈ ಜಾಬ್, ಈ ಟೆನ್ಷನ್ ಎಲ್ಲ ನನಗೆ ನಿಭಾಯಿಸೋಕೆ ಆಗಲ್ಲ. ಅಮ್ಮನ ಆಸೆಯಂತೆ ಓದಿದೆ, ಜಾಬ್ ತಗೊಂಡೆ, ಬಟ್ ಈಗ ಸಾಕಾಗಿದೆ ನನಗೆ, ಮನದ ಬೇಗುದಿಯನ್ನು ಹೊರಹಾಕಿದ್ದಳು. ಈ ರೀತಿ ಆಗುವುದು ಸಹಜ, ಆದರೆ ನಾವು ಧೈರ್ಯವಾಗಿರಬೇಕು. ಸಾಗರ್ ತಲೆಗೆ ತಿಳಿದಂತೆ ಧೈರ್ಯ ಹೇಳಿದನು. ಏನೋ ಒಂದು ರೀತಿಯ ಸಮಾಧಾನವಾದಾಗ ನಿಟ್ಟುಸಿರು ಬಿಟ್ಟು ಸುಮ್ಮನೆ ಕುಳಿತಳು ಶರದಿ. ಸ್ವಲ್ಪ ಸಮಯ ಇಬ್ಬರ ನಡುವೆ ಮೌನ ರಾಜ್ಯವಾಳಿತು. ಮೌನದಲ್ಲಿ ತನ್ನ ಪಕ್ಕ ಕುಳಿತಿದ್ದ ಸಾಗರ್ನತ್ತ ತಿರುಗಿ ನೋಡಿತ್ತು ಹುಡುಗಿ. ಈ ಮನದಲ್ಲಿ ಹೇಗೆ ಜಾಗ ಪಡೆದುಕೊಂಡೆಯೋ ಹುಡುಗ?
ಏನು ಜಾದು ಮಾಡಿದೆ ನೀನು? ಅದೇಗೆ ನನ್ನ ಜೀವನದಲ್ಲಿ ಒಂದು ಭಾಗವೇ ಆಗಿ ಹೋದೆ ನೀನು? ಏನೇ ಬರಲಿ ನಿನ್ನ ಕಳೆದುಕೊಳ್ಳಲಾರೆ ನಾನು. ಮನದಲ್ಲಿ ಸಿಹಿಯಾದ ಕಂಪನಗಳು ಮೂಡಿ ಅವನ ಭೇಟಿಯಾದ ದಿನದಿಂದ ಇಲ್ಲಿಯ ತನಕದ ದಿನಗಳನ್ನು ನೆನೆದಾಗ ಹೃದಯ ನವಿಲಾಗಿ ನರ್ತಿಸಿತ್ತು. ಅದೇ ಹೆಣ್ಮನದ ಪ್ರೀತಿಯ ಭಾವನೆಯಲ್ಲಿ ಅವನ ಹತ್ತಿರ ಸರಿದು ತೋಳನ್ನು ಹಿಡಿದು ಭುಜದ ಮೇಲೆ ತಲೆಯಿಟ್ಟು ಒರಗಿ ಕುಳಿತಳು. ಸಾಗರ್ ಮುಗುಳ್ನಕ್ಕು ಅವಳ ಕೈಯನ್ನು ಕೈ ಬೆಸೆದಿದ್ದನು. Thank you Sharadi. ಮಾತು ಜೀವನ ಪೂರ್ತಿ ಇದೇ ಹೇಳೋಕೆ. ನಕ್ಕವನು ಹಿಡಿತವನ್ನು ಬಿಗಿ ಮಾಡಿದ್ದನು. ಇನ್ನೆಂದು ಬಿಡಲಾರೆ ಎಂಬಂತೆ. ಮದುವೆ ಆಗೋಣ್ವಾ? ಮನೆಗಳಲ್ಲಿ ನಾನು ಮಾತಾಡ್ತೀನಿ. ಅವರ ಮದುವೆಯ ನಂತರ ನಮ್ಮ ಮದುವೆ ಏನಂತೀಯಾ? ಸಾಗರ್ ಮುಂದೆ ನೋಡುತ್ತಾ ಕೇಳಿದನು. ತಲೆ ಎತ್ತಿ ಅವನ ಮುಖ ನೋಡಿದವಳ ಮನ ಬಯಸಿದ್ದು ಅದೇ ಮಾತಲ್ಲವೇ? ಖುಷಿಗೆ ಕಣ್ತುಂಬಿ ಬಂದು ಹ್ಞೂ ಎಂದು ತಲೆ ಆಡಿಸಿದವಳ ಮುಖ ನೋಡುತ್ತಾ, ಪ್ರೀತಿ ಇದೆ ತಾನೆ, ಮತ್ತೇಕೆ ಹ್ಞೂ ಅಷ್ಟೇ, ಕಣ್ಣೀರು ಹೇಗೆ? ಅಸ್ತೆಯಿಂದ ಕೇಳಿದ್ದನು. ಪ್ರೀತಿ ಪ್ರಾಣಕ್ಕಿಂತ ಹೆಚ್ಚಿದೆ, ಕಣ್ಣೀರು ಖುಷಿಗೆ ಎಂದವಳು ಅವನೆದೆಯಲ್ಲಿ ಮುಖ ಹುದುಗಿಸಿದಳು. ಅಂದಿನಿಂದ ಶರದಿ ಸಾಗರ್ನ ಪ್ರೀತಿಯ ಪಯಣ ಆರಂಭವಾಗಿತ್ತು. ಎರಡು ಟೀ ಕಪ್ನಿಂದ ಒಂದು ಜ್ಯೂಸ್, ಎರಡು ಸ್ಟ್ರಾ ಆಗಿತ್ತು. ನೈಟ್ ವಾಕ್, ಒಟ್ಟಿಗೆ ಕುಳಿತು ಚಂದಿರನ ನೋಡುತ್ತಾ ಸಾಕೆನ್ನುವಷ್ಟು ಮಾತನಾಡುವುದು, ಹೆಜ್ಜೆಗೊಂದು ಹೆಜ್ಜೆ ಎಣಿಸುತ್ತಾ ಕೈಯಲ್ಲಿ ಕೈ ಬೆಸೆದು ನಡೆಯುವುದು ಪ್ರೀತಿಯ ವಸಂತಕಾಲ ಅವರಿಗೆ. ಮನೆಯಲ್ಲಿ ಒಪ್ಪುತ್ತಾರೆಂಬ ನಂಬಿಕೆ ಇಬ್ಬರ ಪ್ರೀತಿ ಅಡೆತಡೆ ಇಲ್ಲದೆ ಸಾಗಲು ಸಹಾಯ ಮಾಡಿತ್ತು. ಸಾಗರ್ನಿಗೆ ಶರದಿ ಕೂದಲನ್ನು ಕ್ಲಿಪ್ನಿಂದ ಬಂಧಿಸದೆ ಸ್ವತಂತ್ರವಾಗಿ ಹಾರಲು ಬಿಡಬೇಕು ಎನ್ನುವುದು ಇಷ್ಟ. ಎಷ್ಟೋ ಬಾರಿ ತಮಾಷೆ ಮಾಡುತ್ತಾ ಅವನೇ ಕ್ಲಿಪ್ ತೆಗೆದು ಜೇಬಲ್ಲಿ ಇಟ್ಟುಕೊಂಡು ಹಾಗೆ ಬಿಟ್ಟು ಕೊಡದೆ ತನ್ನಲ್ಲೇ ಇಟ್ಟುಕೊಂಡಿದ್ದು ಇದೆ. ಸಾಗರ್ನ ಪ್ರೀತಿಯಲ್ಲಿ ಶರದಿ ಅವಳ ಜೀವನದ ಅತ್ಯುನ್ನತ ಗಳಿಗೆಗಳನ್ನು ಕಳೆಯುತ್ತಿದ್ದಳು ಎಂದರೆ ತಪ್ಪಾಗಲಾರದು. ಇವರ ಪ್ರೀತಿಯೇ ಹೀಗೆ ಎಂದರೆ ನಿಶ್ಚಿತಾರ್ಥ ಗೊತ್ತಾಗಿರುವ ಜೋಡಿಗಳ ಪ್ರೀತಿ ಹೇಗಿರಬೇಕು? ಅವರಂತೂ ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಹಚ್ಚಿಕೊಂಡು ಮೇಡ್ ಫಾರ್ ಈಚ್ ಅದರ್ ಎನ್ನುವಂತರಾಗಿದ್ದರು. ಪ್ರತಿದಿನವೂ ಪ್ರೀತಿಯ ಅಮೂಲ್ಯ ಕ್ಷಣಗಳನ್ನು ಜೀವಿಸುತ್ತಾ ಜೀವನದ ಹೊಸ ಅಧ್ಯಾಯ ಆರಂಭಿಸಲು ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದರು ಶರತ್ ಸ್ವಾತಿ. ಹೀಗೆ ದಿನಗಳು ಕಳೆದು ನಿಶ್ಚಿತಾರ್ಥಕ್ಕೆ ಹದಿನೈದು ದಿನಗಳಿವೆ ಎನ್ನುವಾಗ ಸಾಗರ್ ಅರ್ಜೆಂಟ್ ಕೆಲಸವಿದೆ ಎಂದು ಊರಿಗೆ ಹೊರಟು ಬಂದಿದ್ದನು. ತನ್ನ ಮನೆಯಿಂದ ಏನು ಸುದ್ದಿ ಬಾರದೇ ಇದ್ದಾಗ ಶರದಿ ಅವನನ್ನು ಕಳುಹಿಸಿ ಸುಮ್ಮನಾಗಿದ್ದಳು. ಎರಡು ದಿನಗಳ ನಂತರ ನಿಶ್ಚಿತಾರ್ಥ ನಡೆಯಲ್ಲ ಎಂದು ತಾಯಿಯ ಕರೆ ಬಂದಾಗ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಳು. ಅತ್ತ ಸಾಗರ್ನಿಗೆ ಕರೆ ಹೋಗುತ್ತಿಲ್ಲ, ಸ್ವಾತಿ ಕರೆ ಸ್ವೀಕರಿಸುತ್ತಿಲ್ಲ. ಭಯದಲ್ಲಿ ಅಣ್ಣನಿಗೆ ಕರೆ ಮಾಡಿದರೆ ಅವನು ಸರಿಯಾಗಿ ಮಾತನಾಡಲೇ ಇಲ್ಲ. ನಿಂತ ಕಾಲ ಮೇಲೆ ಹೊರಟು ಬಂದಿದ್ದಳು ಶರದಿ. ರೇಖಾ ಈ ನಿಶ್ಚಿತಾರ್ಥ ನಡೆಯಕೂಡದು ಎಂದು ಪಟ್ಟು ಹಿಡಿದು ಕೂತಿದ್ದರು. ಸ್ವಾತಿ ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಿದ್ದ ಸಹೋದ್ಯೋಗಿಯ ಜೊತೆ ಸಲಿಗೆಯಿಂದಿರುವ ಫೋಟೋಗಳು ರೇಖಾರಿಗೆ ಹುಡುಕಿ ಬಂದಿದ್ದವು. ಅಷ್ಟೇ ಅಲ್ಲದೆ ಕೆಲವು ಜನರ ಕಿವಿಯೂದುವ ಮಾತುಗಳಿಗೆ ತಲೆ ಆಡಿಸಿ ಮಕ್ಕಳ ಜೀವನದ ಬಗ್ಗೆ ಯೋಚಿಸದೆ ತಮ್ಮದೇ ಪಟ್ಟು ಹಿಡಿದು ಕುಳಿತಿದ್ದರು ರೇಖಾ. ಇಷ್ಟೆಲ್ಲ ಆದರೂ ಸಾಗರ್ ಸುಮ್ಮನಿರುವರೇ?
ಯೋಚನೆ ಬಂದು ವಿಚಾರಿಸಿದಾಗ ತಿಳಿದಿದ್ದು, ಬಂದ ದಿನ ರಾತ್ರಿ ಅವನಿಗೆ ಅಪಘಾತವಾಗಿ ಫೋನ್ ಒಡೆದು ಹೋಗಿದೆ ಮತ್ತು ಈಗ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆಂದು. ಶರತ್, ನನಗೆ ಸ್ವಾತಿ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ಆದರೆ ಅಮ್ಮನಿಗೆ ನಂಬಿಕೆ ಬರುವುದು ಹೇಗೆ? ಅವರ ಪಟ್ಟು ಬಿಡಿಸುವುದು ಹೇಗೆ? ದಿಕ್ಕಿ ತೋಚದೆ ಕುಳಿತಿದ್ದನು. ಕುಮಾರ್, ಸತ್ಯಾಸತ್ಯತೆಯನ್ನು ಪರಿಶೀಲಿಸಿ ನಿನ್ನ ತಾಯಿಗೆ ಬುದ್ಧಿ ಕಲಿಸುತ್ತೇನೆ. ಸ್ವಾತಿಯನ್ನು ನಾನಾಗಲೇ ಸೊಸೆ ಎಂದು ಒಪ್ಪಿಯಾಗಿದೆ. ಅಷ್ಟೇ ಅಲ್ಲ, ನನ್ನ ಮಗಳು ಅವಳು ಎಂದು ಪರಿಶೀಲನೆಗೆ ನಿಂತಿದ್ದರು. ಇದೆಲ್ಲದರ ನಡುವೆ ತಿಳಿದ ಒಂದು ಸತ್ಯವೆಂದರೆ ತಂಗಿಯ ಮೇಲೆ ಅಪವಾದ ತಂದವರಿಗೆ ಶಿಕ್ಷೆ ಕೊಡಲು ಹೋದ ಸಾಗರ್ನಿಗೆ ಅಪಘಾತವಾಗಿತ್ತು. ಸ್ವಾತಿಯ ವಿರುದ್ಧ ರೇಖಾ ಮಾತನಾಡಿದಾಗ, ನನ್ನ ತಂಗಿ ಬಗ್ಗೆ ಮಾತನಾಡುವುದಕ್ಕೆ ನೀವು ಯಾರು? ಅವಳು ತಪ್ಪಿಲ್ಲ ಅಂತ ತಿಳಿದ ದಿನ ನೀವೇ ಬಂದು ಕೈಮುಗಿದು ಕ್ಷಮೆ ಕೇಳ್ತೀರಾ ನೋಡ್ತಾ ಇರಿ ಎಂದು ಜೋರಾಗಿ ಕೂಗಾಡಿದ್ದ ಸಾಗರ್ ಮೇಲೆ ರೇಖಾರಿಗೆ ಅಸಮಾಧಾನವಿತ್ತು. ಹಾಗಾಗಿ ಈ ಸಂಬಂಧ ನಮಗೆ ಬೇಡ, ಆ ಮನೆಯವರ ಸಹವಾಸವೂ ಬೇಡ ಎಂದು ಕುಳಿತು ಬಿಟ್ಟಿದ್ದಾರೆ. ತಾಯಿಯ ಕೋಪ ಮಾತನ್ನು ನಿರ್ಲಕ್ಷಿಸಿ ಶರತ್ ಸ್ವಾತಿಯನ್ನು ಭೇಟಿ ಮಾಡಿ ಪ್ರತಿದಿನವೂ ಧೈರ್ಯ ಹೇಳುತ್ತಿದ್ದರೆ, ಅಪಘಾತದ ವಿಷಯ ತಿಳಿದ ಕೂಡಲೇ ಆಸ್ಪತ್ರೆಗೆ ಹೋಗಿದ್ದಳು ಶರದಿ. ಪ್ರಜ್ಞೆ ಇಲ್ಲದೆ ಮಲಗಿದ್ದ ಮನದೊಡೆಯನ ಸ್ಥಿತಿಗೆ ಕಣ್ಣೀರಿಟ್ಟವಳು ಹಾಗೆ ದೇವಸ್ಥಾನಕ್ಕೆ ಹೋಗಿ ಕೈಮುಗಿದು ಬೇಡಿ ಹರಕೆ ಹೊತ್ತಿದಳು. ಅಂದಿನಿಂದ ಸಾಗರ್ ಹುಷಾರಾಗುವ ತನಕ ಪ್ರತಿದಿನ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿ ದೇವಸ್ಥಾನದಲ್ಲಿ ಹೆಜ್ಜೆ ನಮಸ್ಕಾರ ಹಾಕಿ ಉಪವಾಸ ಮಾಡುತ್ತಿದ್ದಳು. ವರ್ಕ್ ಫ್ರಮ್ ತೆಗೆದುಕೊಂಡು ಮನೆಯಲ್ಲೇ ಉಳಿದಿದ್ದಳು. ಮುಂಜಾನೆ ಹರಕೆ ತೀರಿಸಿ ಆಸ್ಪತ್ರೆಗೆ ಹೋಗಿ ಯಾರು ಸಾಗರ್ನ ಜೊತೆ ಇಲ್ಲದ ಸಮಯದಲ್ಲಿ ಪ್ರಸಾದವನ್ನು ನರ್ಸ್ ಒಬ್ಬರ ಬಳಿ ಕೊಟ್ಟು ಬರುತ್ತಿದ್ದಳು. ತರುವಾಯ ಮೂರು ದಿನಗಳ ನಂತರ ಪ್ರಜ್ಞೆ ಬಂದಿತು. ಅದನ್ನು ಸಹ ದೂರದಿಂದಲೇ ನೋಡಿ ಬಂದಿತು ಹುಡುಗಿ. ತಾನು ಕೊಟ್ಟ ಕುಂಕುಮ ಪ್ರಸಾದ ಅವನನ್ನು ತಲುಪುತ್ತಿದೆ ಎಂಬುದೇ ನೆಮ್ಮದಿಯ ಸಂಗತಿ ಅವಳಿಗೆ. ಪ್ರಜ್ಞೆ ಬಂದ ಕೂಡಲೇ ಶರತ್ನ ಕರೆದು ಮಾತನಾಡಿದ್ದನು ಸಾಗರ್. ಸ್ವಾತಿಯ ಮೇಲೆ ತಪ್ಪು ತಿಳುವಳಿಕೆ ಬರುವಂತೆ ಮಾಡಿದ್ದವನು ಊರು ಬಿಟ್ಟು ಹೋಗಿದ್ದನು. ಅವನನ್ನು ಹುಡುಕಿ ಬರುವ ಜವಾಬ್ದಾರಿ ಶರತ್ ಹೊತ್ತನು. ಶರತ್ ಮಗಳ ಮೇಲಿರುವ ಪ್ರೀತಿ ನಂಬಿಕೆಗೆ ರಾಮಕೃಷ್ಣ ದಂಪತಿಗಳ ಹೃದಯ ತುಂಬಿ ಬಂದಿತು. ರೇಖಾ ತಪ್ಪು ಕಲ್ಪನೆ ಒಂದು ದೂರಾದರೆ ಮಗಳ ಜೀವನ ಸುಂದರ ಎಂಬ ಭಾವನೆ ಇತ್ತವರಲ್ಲಿ. ಜೊತೆಗೆ ಅವರ ಬಳಿ ತಪ್ಪಾಗಿ ಮಾತನಾಡಿದವರನ್ನು ಪತ್ತೆ ಹಚ್ಚಲಾಗಿತ್ತು. ರಾಮಕೃಷ್ಣರ ತಂಗಿ ತನ್ನ ಮಗನಿಗೆ ಸ್ವಾತಿಯನ್ನು ಕೊಡಲಿಲ್ಲ ಎಂಬ ಕೋಪಕ್ಕೆ ಇಷ್ಟೆಲ್ಲ ಮಾಡಿದ್ದರು. ಆ ಫೋಟೋಗಳನ್ನು ಸೃಷ್ಟಿಸಿದ್ದು ಅವರ ಮಗ ಮತ್ತವನ ಸ್ನೇಹಿತ. ಅವರದೇ ಹುಡುಕಾಟದಲ್ಲಿದ್ದನು ಶರತ್. ಸಾಗರ್ಗೆ ಶರತಿಯ ಬಗ್ಗೆ ಚಿಂತೆಯಾಗಿತ್ತು. ಹುಡುಗಿ ಮೊದಲೇ ಸೂಕ್ಷ್ಮ, ಎಷ್ಟು ನೊಂದಿರುತ್ತಾಳೋ ಏನೋ. ಮಾತನಾಡಲು ಆಗುತ್ತಿಲ್ಲ, ನಾನು ಎದ್ದು ಓಡಾಡಲು ಸ್ಥಿತಿಯಲ್ಲೂ ಇಲ್ಲ. ಒಳಗೊಳಗೆ ಒದ್ದಾಡುತ್ತಿದ್ದವನ ನಮ್ಮ ಪ್ರೀತಿಯ ವಿಷಯವನ್ನು ಹೇಳಲು ಇದು ಸರಿಯಾದ ಸಮಯವಲ್ಲ ಎನಿಸಿ ನೋವುಣ್ಣುತ್ತಿದ್ದ ಅಣ್ಣನನ್ನು ಸ್ವಾತಿ ಅರ್ಥ ಮಾಡಿಕೊಂಡಿದ್ದಳು. ಅಣ್ಣ, ಶರು ಬಗ್ಗೆ ಯೋಚನೆ ಮಾಡ್ತಾ ಇದ್ದೀಯಾ? ತಂಗಿಯ ಮಾತಿಗೆ ಅಚ್ಚರಿಗೊಳಗಾಗಿದ್ದನು ಸಾಗರ್. ನೀವು ಒಂದೇ ಹತ್ತಿರ ಇರುವುದು ನನಗೆ ತಿಳಿದಿದ್ದೇ ಇತ್ತೀಚೆಗೆ ಅಣ್ಣ. ಆದರೆ ಒಂದು ಹೇಳಲ, ಶರದಿಯ ಪ್ರೀತಿ ಅಪರಿಮಿತ.
ಅವಳು ಬಂದು ಹೋಗುವುದನ್ನು ಯಾರೂ ನೋಡಿಲ್ಲ ಎಂದುಕೊಂಡಿದ್ದಾಳೆ ಮುಗ್ಧ ಹುಡುಗಿ ಎಂದು ಅವಳು ಕುಂಕುಮ ಪ್ರಸಾದ ಕೊಟ್ಟು ಹೋಗಿದ್ದು, ಅವಳ ಹರಕೆಯ ಬಗ್ಗೆ ಅರ್ಚಕರ ಬಳಿ ತಿಳಿದುಕೊಂಡಿದ್ದು ಎಲ್ಲವನ್ನೂ ಹೇಳಿದಾಗ ಸಾಗರ್ನ ಕಣ್ತುಂಬಿ ಬಂದಿತು. ಶರದಿಯ ಜೊತೆ ಮಾತನಾಡಬೇಕು ಎನಿಸಿದರೂ ಮೊದಲು ಸಮಸ್ಯೆ ಪರಿಹಾರವಾಗಲಿ, ನಂತರ ಮಾತನಾಡುವ ಎಂದುಕೊಂಡು ಸುಮ್ಮನಾದನು. ನಂತರ ಡಿಸ್ಚಾರ್ಜ್ ಆಗಿ ಮನೆಗೆ ಹೋದ ಮೇಲೆ ಅವನನ್ನು ನೋಡಲಾಗುವುದಿಲ್ಲವೆಂದು ಒದ್ದಾಡುತ್ತಿದ್ದ ತಂಗಿಗೆ ಮನೆಗೆ ಹೋಗಿ ಬರಬಹುದು, ಕುಂಕುಮವನ್ನು ನೇರವಾಗಿ ಕೊಡಬಹುದು ಎಂದ ಶರತ್ ತನಗೆ ಎಲ್ಲವೂ ತಿಳಿದಿದೆ ಎಂದು ಹೇಳಿ ತಂಗಿಯ ಪ್ರೀತಿಗೆ ಸಪೋರ್ಟ್ ಬೆಂಬಲ ತೋರಿದನು. ಮನೆಗೆ ಹೋಗುವ ಆಯ್ಕೆ ಇದ್ದರೂ ಹೋಗದೆ ಶರತ್ನ ಕೈಲಿ ಪ್ರಸಾದ ಕೊಟ್ಟು ಸುಮ್ಮನಾದ ಶರದಿ ಮೊದಲು ಅಣ್ಣನ ಸಮಸ್ಯೆ ಪರಿಹಾರವಾಗಲೆಂದು ಕಾಯ್ದಳು. ಈ ನಡುವೆ ಎಷ್ಟು ದಿನ ವರ್ಕ್ ಫ್ರಮ್ ಹೋಮ್ ನಿಂದು? ಅಲ್ಲೇ ಇದ್ದರೆ ಸರಿಯಾಗಿ ಇರ್ತೀಯ ನೀನು. ದಿನ ದೇವಸ್ಥಾನಕ್ಕೆ ಹೋಗುವುದು ಏನದು? ಶೀತ ಆಗಿದೆ, ಹೀಗೆ ಬಿಟ್ಟರೆ ಜ್ವರ ಬರುತ್ತೆ ಎಂದು ಹುಷಾರು ತಪ್ಪಿ ಮಲಗಿದ ಮಗಳಿಗೆ ಹೇಳುತ್ತಿದ್ದರು ರೇಖಾ. ಹುಷಾರಾದ ಮೇಲೆ ಹೋಗ್ತೀನಿ ಅಮ್ಮ ಎಂದವಳು ಮರುದಿನವೂ ದೇವಸ್ಥಾನಕ್ಕೆ ಹೋದಾಗ ರೇಖಾ ಅನುಮಾನದಿಂದ ಕೇಳಿದರು, ಶರು, ಏನು ನಡೀತಾ ಇದೆ ಇಲ್ಲಿ? ಏನಿಲ್ಲಮ್ಮ ಹೇಳಿ ತಪ್ಪಿಸಿಕೊಂಡವಳಿಗೆ ಸ್ವಾತಿ ಸಾಗರ್ ಮೆಲ್ಲೆಗೆ ಓಡಾಡುತ್ತಿರುವ ವಿಡಿಯೋ ಕಳುಹಿಸಿದಾಗ ಸಮಾಧಾನವಾಗಿತ್ತು. ಇತ್ತ ಶರತ್ ತಂದೆಯ ಜೊತೆ ಸೇರಿ ತಪ್ಪಿತಸ್ಥರನ್ನು ಹಿಡಿಯುತ್ತಿದ್ದನು. ಹೀಗೆ ದಿನಗಳು ವಾರಗಳಾಗಿವೆ. ತಪ್ಪು ಮಾಡಿದ್ದವರು ಬಂದು ತಮ್ಮ ತಪ್ಪನ್ನು ಒಪ್ಪಿಕೊಂಡು ಫೋಟೋ ಎಡಿಟ್ ಮಾಡಿರುವುದೆಂದು ಹೇಳಿ ಆಗಿದೆ. ರೇಖಾ ಪಶ್ಚಾತ್ತಾಪದಲ್ಲಿ ಬೇಯುತ್ತಿದ್ದಾರೆ. ಕುಮಾರ್ ಪತ್ನಿಗೆ ಪರಿಪರಿಯಾಗಿ ಹೇಳಿಯಾಗಿದೆ. ಅತ್ತ ರಾಮಕೃಷ್ಣರ ಮನೆಯಲ್ಲಿ ರೇಖಾ ಕ್ಷಮೆ ಕೇಳಿದಾಗ ಕ್ಷಮಿಸುವ ಯೋಚನೆ ಇದೆ. ಏಕೆಂದರೆ ಶರತ್ನಿಂದ ಹಿಡಿದು ಕುಮಾರ್ ತನಕ ಎಲ್ಲರೂ ತಮ್ಮ ಪರವಾಗಿ ಇದ್ದರು. ಸ್ವಾತಿಯನ್ನು ಮನೆ ಮಗಳಂತೆ ನೋಡುತ್ತಿದ್ದರು. ಇಷ್ಟೆಲ್ಲ ನಡೆದ ಮೇಲೂ ರೇಖಾ ತನ್ನ ಮಗಳನ್ನು ಬಲವಂತವಾಗಿ ಕಳುಹಿಸುತ್ತಿದ್ದರು. ಏಕೆಂದು ಯಾರಿಗೂ ಅರ್ಥವಾಗಲಿಲ್ಲ. ಕೊನೆಗೂ ಸಾಗರ್ನ ನೋಡಲಾಗದೆ ಅವನ ಜೊತೆ ಮಾತನಾಡದೆ ತಾಯಿಯ ಮಾತಿಗೆ ಕಟ್ಟು ಬಿದ್ದು ಹೊರಟು ನಿಂತಿದ್ದಳು ಶರದಿ. ಅಮ್ಮ, ಬೇಗನೆ ಸರಿಯಾಗಿ, ಅಣ್ಣನ ಪ್ರೀತಿ ನಮ್ಮ ಪ್ರೀತಿ ಎರಡು ಗೆಲ್ಲುವಂತಾಗಲಿ, ಆದಷ್ಟು ಬೇಗ ಸಾಗರ್ ಸಿಗಲಿ ದೇವರಲ್ಲಿ ಪ್ರಾರ್ಥಿಸಿ ಹೊರಟು ನಿಂತಿದ್ದಳು. ಅವಳು ಅತ್ತ ಹೋದ ನಂತರ ಇತ್ತ ಸ್ವಾತಿಯ ಮನೆಗೆ ಹೋಗಿ ಕೈ ಮುಗಿದು ಕ್ಷಮೆ ಕೇಳಿದರು ರೇಖಾ. ತಮ್ಮ ತಪ್ಪನ್ನು ಒಪ್ಪಿಕೊಂಡು ಕೈಮುಗಿದು ನಿಂತವರನ್ನು ಕ್ಷಮಿಸಿದ ಸ್ವಾತಿ ಕಣ್ಣೀರು ಹಾಕಿದಾಗ ರೇಖಾ ತಾವೇ ಸಮಾಧಾನಿಸಿದರು. ಅತ್ತೆ, ನನ್ನನ್ನು ಕ್ಷಮಿಸಿಬಿಡಿ, ತುಂಬ ಜೋರಾಗಿ ಕೂಗಾಡಿಬಿಟ್ಟೆ. ನಾನು ಸಾಗರ್ ಕ್ಷಮೆ ಕೇಳಿದಾಗ ಈಗ ಕ್ಷಮಿಸಲ್ಲ ನಿನ್ನ. ನನ್ನ ಮಗಳು ನಿನಗಾಗಿ ತುಂಬ ಬೇಡಿದ್ದಾಳೆ, ಕಷ್ಟ ಎನ್ನುವುದನ್ನು ನೋಡದೆ ಹರಕೆ ಹೊತ್ತು ತೀರಿಸಿದ್ದಾಳೆ. ಈಗ ಅವಳು ಇಲ್ಲಿಲ್ಲ, ಹೋಗಿ ಅವಳನ್ನು ಕರೆದುಕೊಂಡು ಬಾ, ಮದುವೆ ಮಾಡಿ ಕ್ಷಮಿಸುತ್ತೇನೆ ನಿನ್ನ ತಮಾಷೆ ಮಾಡಿದ್ದರು. ಓಕೆ ಅತ್ತೆ, ನಿಮ್ಮ ಮಾತಿನಂತೆ ಆಗಲಿ, ಸಾಗರ್ ತಲೆ ಆಡಿಸಿದ್ದನು. ವಾತಾವರಣ ತಿಳಿಯಾಗಿತ್ತು. ಸಾಗರ್ ಶರದಿ ಹೇಳುವ ಮುನ್ನವೇ ಅವರ ಪ್ರೀತಿಯ ವಿಷಯ ಮನೆಯಲ್ಲಿ ತಿಳಿದಿತ್ತು. ಎಲ್ಲರ ಸಮ್ಮತಿಯೂ ಸಿಕ್ಕಿತು. ಗೊತ್ತು ಮಾಡಿದ್ದ ದಿನಾಂಕದಂದೇ ಶರತ್ ಸ್ವಾತಿಯ ನಿಶ್ಚಿತಾರ್ಥ ಮಾಡಲು ತಯಾರಿ ಜೋರಾಗಿತ್ತು. ಶರದಿಯನ್ನು ಕರೆದುಕೊಂಡು ಬರಲು ಸಾಗರ್ ಹೊರಟಿದ್ದನು. ಶರದಿಯ ಜೊತೆ ಸರಿಯಾಗಿ ಮಾತನಾಡದೆ ಎಲ್ಲರೂ ಕೊಂಚ ಕಾಡಿಸಿದ್ದರು. ಒಂದು ವಾರವಾಗುತ್ತಾ ಬಂತು. ಏನು ಸರಿಯಿಲ್ಲ, ಯಾರೂ ಮಾತನಾಡುತ್ತಲೂ ಇಲ್ಲ. ದಿನವೂ ಸಾಗರ್ ಕಾಯುತ್ತಾ ನಿಲ್ಲುತ್ತಿದ್ದ ಜಾಗವನ್ನು ನೋಡುತ್ತಾಳೆ. ಎಲ್ಲವೂ ಖಾಲಿ ಖಾಲಿ, ಎಲ್ಲವೂ ಸರಿಯಾಗುತ್ತಾ ಪ್ರಶ್ನೆಯಲ್ಲೇ ದಿನ ಕಳೆಯುತ್ತಾಳೆ. ಅದನ್ನೇ ಯೋಚಿಸುತ್ತಾ ಕೆಲಸ ಮುಗಿಸಿ ಬಂದವಳು ಅದೇ ಪಾರ್ಕ್ನಲ್ಲಿ ಹೋಗಿ ಕುಳಿತಿದ್ದಳು. ಸಾಗರ್ ಪ್ಲೀಸ್ ಬೇಗ ಬನ್ನಿ, ಕಣ್ಣೀರನ್ನು ಹತ್ತಿಕ್ಕಿಕೊಂಡು ನುಡಿದಳು. ಕೂದಲಿಗೆ ಹಾಕಿದ ಕ್ಲಿಪ್ನ ಯಾರೋ ತೆಗೆದಾಗ ತಟ್ಟನೆ ತಿರುಗಿ ನೋಡಿದಳು. ಸಾಗರ್ ಕೈಕಟ್ಟಿ ನಗುತ್ತಾ ನಿಂತಿದ್ದನು. ಫಸ್ಟ್ ಟೈಮ್ ನನ್ನ ಹೆಸರು ಕೂಗಿದ್ದು ನೀನು. ನೋಡು, ಕರೆದ ತಕ್ಷಣ ಬಂದು ಬಿಟ್ಟೆ, ಕಣ್ಣು ಮಿಟುಕಿಸಿದನು. ನಿಜನಾ ಇದು? ಹತ್ತಿರ ಹೋದಳು. ಭುಜ ಕುಣಿಸಿದವನ ಗಟ್ಟಿಯಾಗಿ ತಬ್ಬಿಕೊಂಡು ಹೇಳಿದಳು, ನನಗೆ ಎಷ್ಟು ಖುಷಿಯಾಗ್ತಿದೆ ಗೊತ್ತಾ? ನೀವಿಲ್ಲದೆ ಬದುಕೋಕೆ ಆಗಲ್ಲ ನನಗೆ. ಅಳಲು ಶುರು ಮಾಡಿದಳು. ನನ್ನ ಪಾಲಿನ ಜೀವನದಿ ನೀನು. ಶರದಿ ಇಲ್ಲದೆ ಸಾಗರ್ ಕೂಡ ಇಲ್ಲ. ಈಗ ಅಳಬೇಡಮ್ಮ, ಆಲಿಂಗಿಸಿ ತಲೆ ಸವರಿ ಸಮಾಧಾನ ಮಾಡಿದನು. ಇಷ್ಟು ದಿನ ಹೇಗೆ ಇದ್ದೆ ಗೊತ್ತಾ? ದುಃಖಿಸಿದಳು. ಎಲ್ಲವೂ ಗೊತ್ತು, ಮುಂದೆ ಏನು ಅಂತ ನಿನಗೆ ಗೊತ್ತಾ? ನಿನ್ನ ಕರ್ಕೊಂಡು ಹೋದರೆ ನಮ್ಮತ್ತೆ ಮದುವೆ ಮಾಡಿಸ್ತೀನಿ ಅಂದಿದ್ದಾರೆ ಬಾ ಎಂದವನ ಮಾತಿಗೆ ದೂರ ಸರಿದು ಕೇಳಿದಳು. ಏನು? ಸಾಗರ್ ನಡೆದಿದ್ದನ್ನು ವಿವರಿಸಿದಾಗ ಅಚ್ಚರಿಯ ಜೊತೆ ಖುಷಿಯಲ್ಲಿ ಕುಣಿದಾಡಿಬಿಟ್ಟಳು. I love you ಗಟ್ಟಿಯಾಗಿ ತಬ್ಬಿಕೊಂಡು ಹೇಳಿದವಳ ಇನ್ನೆಂದು ಬಿಡಲಾರೆ ಎಂಬಂತೆ ಆಲಿಂಗಿಸಿ, ಜೀವ ಹೋದರೂ ಈ ಜೀವಕ್ಕೆ ಜೀವ ನೀನು ಎಂದನು. ಆ ಸೂರ್ಯಾಸ್ತ ಒಂದು ಪ್ರೇಮಕತೆ ಗೆಲುವಿಗೆ ಸಾಕ್ಷಿಯಾಗಿತ್ತು. ನಾಲ್ಕು ಹೃದಯಗಳು ಮತ್ತೆ ಪ್ರೀತಿಯ ವಸಂತ ಕಾಲದ ನಿರೀಕ್ಷೆಯಲ್ಲಿದ್ದವು. ಪ್ರೀತಿಯಲ್ಲಿ ಬರುವ ಪರೀಕ್ಷೆಗಳಲ್ಲಿ ಗೆಲ್ಲಲು ನಂಬಿಕೆ, ತಾಳ್ಮೆ ಮುಖ್ಯ ಎಂದು ಎರಡು ಜೋಡಿಗಳು ತೋರಿಸಿಕೊಟ್ಟಿದ್ದವು. ಶರದಿಯ ಕೈ ಹಿಡಿದು ಹೊರಟ ಸಾಗರ್ನ ಮುಖದಲ್ಲಿ ಪ್ರೀತಿಯನ್ನು ಗೆದ್ದ ನಗುವಿತ್ತು. ಶರದಿಯ ಮುಖದಲ್ಲಿ ಆರಾಧನಾ ಭಾವವಿತ್ತು. ಹಿನ್ನೆಲೆಯಲ್ಲಿ ಸಂಗೀತ ಕೇಳಿ ಬರುತ್ತಿತ್ತು. ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ? ಸಾಗರ್ನ ಪ್ರೀತಿ ಇಲ್ಲದೆ ಶರದಿ ಇರುವಳೆ? ಶರದಿ ಸಾಗರ್ನ ಸಂಗಮಕ್ಕೆ ಆ ಸಂಜೆ ಸಾಕ್ಷಿಯಾಗಿತ್ತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.